ನಮಸ್ಕಾರಗಳು. ಸಿತಾರ್ ವಾದ್ಯದ ವಿದ್ಯಾರ್ಥಿಗಳಿಗೆ ಏನು ಹೇಳಬೇಕಾಗಿದೆ ಅಂತಂದರೆ, ಸಿತಾರದಲ್ಲಿರುವಂಥ ಭಾಗಗಳನ್ನು ಒನ್ ಬೈ ಒನ್ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸಿತಾರದಲ್ಲಿ ಅನೇಕ ಭಾಗಗಳಿವೆ. ಆ ಭಾಗಗಳನ್ನು ನಾನು ನಿಮಗೆ ತೋರಿಸಿ ಹೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಇದು ಏನದಲ್ಲ, ಇದು ಕಾಯಿ, ಕಡು ಕಡು ಕಾಯಿ ಅಂತ ನಾವು ಇದಕ್ಕೆ ಹೇಳ್ತೀವಿ. ನೋಡ್ರಿ, ಈ ಕಾಯಿ ಇಲ್ಲಿಂದ ಪ್ರಾರಂಭ ಆಗ್ತದೆ. ಇಲ್ಲಿಂದ ಪ್ರಾರಂಭ ಆಗಿ ಈ ಇಲ್ಲೇ ಎಂಡ ಬರ್ತದ. ಇಲ್ಲಿಂದ ಅದು ಕಾಯಿ ಹಿಂಗೆ ಬಂದಿರ್ತದ, ಕುಂಬಳಕಾಯಿ ಬರ್ತಲ್ಲ ಹಂಗೆ ಇದು ದೇವ್ರು ಕೊಟ್ಟ ಕಾಯಿ ಇಲ್ಲಿಗೆ ಬಂದು ಇಲ್ಲಿಂದ ಹಿಂಗೆ ಬಂದಿರ್ತದ. ಸಿತಾರ್ ಮಾಡ್ಬೇಕನ್ನೋರು ಅದನ್ನ ಅರ್ಧ ಕೊರಿತಾರ. ಅದನ್ನ ಅರ್ಧ ಕೊರೆದು ಇದು ನೋಡ್ರಿ, ಈಗ ಅರ್ಧ ಅದ ಈ ಕಾಯಿ. ಈ ಕಾಯಿ ಏನು ಕುಂಬಳಕಾಯಿ ಅದಲ್ಲ, ಇದು ಇದು ದೇವ್ರು ಕೊಟ್ಟ ಕಾಯಿ, ಮನುಷ್ಯರು ಮಾಡಿದ್ದು ಅಲ್ಲ. ವಿದ್ಯಾರ್ಥಿಗಳೇ ಸರಿಯಾಗಿ ತಿಳ್ಕೊಳ್ರಿ, ಈ ಕಾಯಿ ಏನದಲ್ಲ ದೇವ್ರು ಕೊಟ್ಟಿದ್ದು. ಇದು ಪೂರಾ ಇದಕ್ಕೆ ನಾವು ಕನ್ನಡದಲ್ಲಿ ಕುಂಬಳಕಾಯಿ ಅಂತೇವಿ. ಕುಂಬಳಕಾಯಿಗಿಂತ ಇದು ಸ್ಟ್ರಾಂಗ್ ಅದ, ಹೌದಾ? ಅದಕ್ಕೆ ಇದನ್ನ ಅರ್ಧ ಕೊರೆದು ಅರ್ಧ ಮಾಡಿರ್ತಾರ. ಇದು ಕಾಯಿ ಅರ್ಧ ಅದ. ಅದಕ್ಕೆ ಇಲ್ಲೇನಪ್ಪ ಅಂತಂದ್ರೆ ಹಿಂಗೆ ಬಂದು ಇಲ್ಲಿ ಕೆಳ ಬಂದು ಹಿಂಗೆ ಬಂದಿರ್ತದೆ ಈ ಕಾಯಿ. ಆ ಹಿನ್ನೆಲೆ ಒಳಗೆ ಈ ಕಾಯಿ ಒಳಗೆ ಏನೂ ಇರೋದಿಲ್ಲ, ಹಾಲೋ ಖಾಲಿ ಇರ್ತದ, ಖಾಲಿ ಇರ್ತದ, ಸ್ವಲ್ಪ ಬಿರುಸದ, ಸ್ವಲ್ಪ ಬಿರುಸದ. ಏಕ್ದಮ್ ನೀವು ಇಟ್ರಿ ಅಂತಂದ್ರೆ ಅಷ್ಟೇ ಹೊಡಿತದ, ಇಲ್ಲ ಅಂತಂದ್ರೆ ಸ್ಲೋ ಆಗಿ ಇಡ್ಬೋದು ಇದನ್ನ ಸಿತಾರನ್ನ. ಈ ಸಿತಾರ್ ಈ ಕಾಯಿ ಒಳಗೆ ಏನೂ ಇಲ್ಲ, ಖಾಲಿ ಅದ. ಅದರಲ್ಲಿ ಮುಳು ಮುಳಂಗ ಕೆಲವೊಂದು ಇವು ಭಾಗಗಳು ಬರ್ತಾವ. ಆ ಮುಳು ಮುಳ ಒಂದು ಬಿಟ್ರೆ ಉಳ್ಕಿದ ಏನೂ ಇಲ್ಲ, ಇದ್ರೊಳಗೆ ಕಂಪ್ಲೀಟ್ ಎಂಟಿ ಅದ. ಇದು ದೇವರು ಕೊಟ್ಟ ಕಾಯಿ. ಅದಕ್ಕೆ ಇದರ ಇಲ್ಲಿಂದ ಹಿಂಗೆ ಬಂದು ಇಲ್ಲಿ ತನಕ ಬಂದದ. ಆದ್ರೆ ಸಿತಾರ್ ಮಾಡೋರು ಇಲ್ಲಿಗೆ ಕಟ್ ಮಾಡ್ಯಾರ, ಅರ್ಧ ಕಟ್ ಮಾಡಿ ಅರ್ಧದಿಂದ ಮಾಡಿದಂಥ ಸಿತಾರ್ ಇದು. ಇದು ಒಂದೇ ಪಾ ನಿಮ್ಗೆ ನಾ ಹೇಳ್ತಾ ಇರೋದು ಮಾಹಿತಿ. ಇದ್ರ ಮ್ಯಾಗ ಏನು ಖಾಲಿ ಅದಲ್ಲ ಅದು, ಆ ಖಾಲಿ ಇದ್ದಿದ್ದ ಮ್ಯಾಗ ಇವರು ಸಿತಾರ್ ಮಾಡೋರು ಇದಕ್ಕೆ ಫ್ಲೌಡ್ ಹಾಕ್ತಾರ, ಅದ್ರ ಡಿಸೈನ್ ಮಾಡ್ತಾರ ಚಂದ ಕಾಣಲಿ ಅಂಥೇಳಿ. ಅದಕ್ಕೆ ಈ ಭಾಗಕ್ಕೆ ಏನಂತೀವಿ ಅಂತಂದರೆ ತಬ್ಲಿ ಅಂತ ನಾವು ಕರಿತೀವಿ. ಈ ಕಾಯಿಗೆ ಕಡು ಅಂತ ಕರಿತೀವಿ. ಈ ಇದಕ್ಕೇನು ಮ್ಯಾಗ ಭಾಗ ಹಾಕಿರಲ್ಲೋ ಇದಕ್ಕೆ ನಾವು ತಬ್ಲಿ ಅಂತ ಕರಿತೀವಿ. ಆಮೇಲೆ ಇದಕ್ಕೆ ನಾವು ಏನಂತೀವಪ್ಪ ಅಂತಂದರೆ ಬ್ರಿಡ್ಜ್ ಅಂತೇವಿ, ಬ್ರಿಡ್ಜ್ ಅಂತೇವಿ ಅಥವಾ ಜವಾರಿ ಅಂತ ಕರಿತೀವಿ. ಆ ಸಿತಾರದ ಜವಾರಿ ಐತಿ ನೋಡು, ಸರಿ ಐತಿ ನೋಡು ಜವಾರಿ ಅಂಥೇಳಿ ನಾವು ಆಡು ಭಾಷೆದಾಗ ಹೇಳ್ತೀವಿ ಅದನ್ನು. ಅದಕ್ಕೆ ಇದಕ್ಕೆ ಬ್ರಿಡ್ಜರ ಅಂತೀವಿ ಅಥವಾ ಜವಾರಿಯರ ಅಂತ ಇದಕ್ಕೆ ಕರಿತೀವಿ. ಆಮೇಲೆ ಇವು ಏನದಾವಲ್ಲ ಎರಡು, ಈ ಎರಡಕ್ಕೆ ನಾವು ಏನಂತ ಕರಿತೀವಿ ಅಂದರೆ ಟ್ಯೂನಿಂಗ್ ಬೀಡ್ಸ್. ಇದು ಬಾತ್ಗಳದ ನೋಡ್ರಿ, ಬಾತ್ಗಳದ ಒಂದು ಸಿಂಪಲ್ ಅದ, ಹೌದಾ? ಆ ಸಿಂಪಲ್ ಇದ್ರು ಅಟ, ಬಾತ್ಗಳಿದ್ರು ಅಟ, ಯಾವ್ದಿದ್ರು ಅಷ್ಟೇ. ಇವಕ್ಕೆ ನಾವು ಏನಂತೀವಿ, ಟ್ಯೂನಿಂಗ್ ಬೀಡ್ಸ್ ಅಂತ ಕರಿತೀವಿ.
ಟ್ಯೂನಿಂಗ್ ಬೀಡ್ಸ್ ಅಂತ ಎದಕ್ಕೆ ಕರಿತೀವಪ್ಪ ಅಂತಂದರೆ ನೋಡ್ರಿ, ಸಂಗೀತದಲ್ಲಿ ನಾವು ಕಂಡು ಕಾಣಲಾರದಷ್ಟು ಕಡಿಮೆ ಶ್ರುತಿ ಇರ್ತದ, ಸ್ವರ ಇರ್ತದ, ಅಥವಾ ಕಂಡು ಕಾಣಲಾರದಷ್ಟು ಸ್ವಲ್ಪ ಹೆಚ್ಚಿಗೆ ಇರ್ತದ. ಆ ಸ್ವಲ್ಪ ಹೆಚ್ಚಿಗೆ ಇದ್ದಿದ್ದನ್ನು, ಸ್ವಲ್ಪ ಕಡಿಮೆ ಇದ್ದಿದ್ದನ್ನು ಇವನ್ನ ನಾವು ಹಗುರಕ್ಕೆ ಸರ್ಸಾಡಿ ಆ ಟ್ಯೂನಿಂಗನ್ನು ಕರೆಕ್ಟಾಗಿ ನಾವು ಮಾಡಬೇಕಾಗ್ತದ. ಅದಕ್ಕೆ ಇವುಗಳಿಗೆ ನಾವು ಏನಂತ ಕರಿತೀವಿ? ಟ್ಯೂನಿಂಗ್ ಬೀಡ್ಸ್ ಅಂತ ಕರಿತೀವಿ. ಇದಕ್ಕೆ ಜವಾರಿ, ಇದು ತಬಲಿ ಮ್ಯಾಗಿನ ಭಾಗ, ಇದು ಕಡು ಭಾಗ. ಆಮೇಲೆ ಈ ಭಾಗದ ನಂತರ ಇಲ್ಲಿ ಬರ್ತದ ಕುತ್ತಿಗೆ, ಸಿತಾರದ ಕುತ್ತಿಗೆ. ಇದು ನೋಡ್ರಿ ಕುತ್ತಿಗೆ, ಕುತ್ತಿಗೆ ಹೆಂಗೆ ಹಿಡಿತೇವಲ್ಲೋ ಇದು ಸಿತಾರ್ ಕುತ್ತಿಗೆ ಇದ್ದಂಗೆ ಅದ. ಸಿತಾರ್ ಕುತ್ತಿಗೆನ ಅದು, ಕುತ್ತಿಗೆ ಇದ್ದಂಗನೂ ಪ್ರಶ್ನೆ ಇಲ್ಲೇ ಇಲ್ಲ. ಆಯ್ನೊಳಗೆ ಈ ಸಿತಾರ್ ಕುತ್ತಿಗೆ ಇಲ್ಲಿಗೆ ನೋಡ್ರಿ, ಇಲ್ಲಿ ಕೊರೆದಿದ್ದದ ಇಲ್ಲಿ. ಆದರೆ ಇಲ್ಲಿಂದ ಹಿಡಿದು ಇದೆಲ್ಲ ಏನದಲ್ಲ ದೇವ್ರು ಕೊಟ್ಟ ಕಾಯಿ. ಇಲ್ಲಿಂದ ಏನದಲ್ಲ, ಇಲ್ಲಿಂದ ಹಿಡಿದು ಪೂರಾ ಈ ಪೂರವನ್ನು ಮನುಷ್ಯರು ಮಾಡಿದ್ದಾರೆ. ಆ ಕುತ್ತಿಗೆಯಿಂದ ಏನು ಹಾಕ್ಯಾರಲ್ಲ ಫ್ಲೌಡ್, ಇದು ಅಲ್ಲಿ ತನಕ ಇದು ಫ್ಲೌಡ್ಡ. ಅದಕ್ಕೆ ಇದಕ್ಕೆ ಸಿತಾರ್ ಕುತ್ತಿಗೆ ಅಂತ ನಾವು ಸಹಜವಾಗಿ ಮಾತಾಡ್ತೀವಿ. ಆದ್ರೆ ಸಂಗೀತ ಭಾಷೆಯಲ್ಲಿ ಇದಕ್ಕೆ ನಾವು ದಂಡಿ ಅಂತ ಕರಿತೀವಿ. ಏನಂತ ಕರಿತೀವಿ? ದಂಡಿ ಅಂತ ಕರಿತೀವಿ. ಅದಕ್ಕೆ ಇದು ಸಿತಾರದ ಕುತ್ತಿಗೆ ಭಾಗಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ದಂಡಿ ಅಂತ ಕರಿತೀವಿ. ಇನ್ನು ಫ್ರೆಟ್ಸ್, ಇವಕ್ಕೆ ನಾವು ಈ ಒಂದು ಎರಡು ಮೂರು ನಾಲ್ಕು ಇವೇನದಾವಲ್ಲ ಇವಕ್ಕೆ ನಾವು ಫ್ರೆಟ್ಸ್ ಅಂತ ಕರಿತೀವಿ ಇಂಗ್ಲೀಷ್ದಲ್ಲಿ. ಇನ್ನು ಹಿಂದಿ ಮತ್ತು ಕನ್ನಡದಲ್ಲಿ ಇವಕ್ಕೆ ನಾವು ಪರ್ದಾ ಅಂತ ಕರಿತೀವಿ. ಸಿತಾರದ ಪರ್ದಾ, ಪರ್ದಾ ಅಂತ ನಾವು ಕರಿತೀವಿ. ಈ ಪರ್ದಾ ಒಂದರಿಂದ ಹಿಡಿದು ಹತ್ತೊಂಬತ್ತು ಇರ್ತಾವ, ಇಲ್ಲ ಒಂದರಿಂದ ಹಿಡಿದು ಇಪ್ಪತ್ತು ಇರ್ತಾವ. ಈ ಎನಿಸ್ ನೋಡ್ರಿ ಬೇಕಾದ್ರೆ ಇಪ್ಪತ್ತು ಇರ್ತಾವ, ಇಲ್ಲ ಹತ್ತೊಂಬತ್ತು ಇರ್ತಾವ ಒಂದು ಸಿತಾರದಲ್ಲಿ. ಓಕೆ, ಇನ್ನು ಈ ಫ್ರೆಟ್ಸನ್ನು ಲೋಹದಿಂದ ಲೋಹದಿಂದ ಈ ಫ್ರೆಟ್ಸ್ಗಳನ್ನು ಮಾಡಿರ್ತಾರ. ಆ್ಯಂಡ್ ಮೆಟಲ್, ಲೋಹದ ಮೆಟಲ್, ಮೆಟಲ್ ಅಂದ್ರೆ ಲೋಹ, ಲೋಹದಿಂದ ಈ ಎಲ್ಲ ಫ್ರೆಟ್ಸ್ಗಳನ್ನು ಮಾಡಿರ್ತಾರ. ಅಲ್ಲಿ ಇವು ಇದು ಸ ರೇ ಗ ಮ ಅಂತ ಹೆಂಗೆ ಏರ್ಕೊಂತ ಹೋಗ್ತಾರ ಆ ಪ್ರಕಾರ ಇವನ್ನು ಸಿತಾರದಲ್ಲಿ ಸೆಟ್ ಮಾಡ್ತಾರ. ಆಮೇಲೆ ತದನಂತರ ಇಲ್ಲಿ ಬರ್ತದೆ, ಇಲ್ಲಿ ಬರ್ತದೆ ನೋಡ್ರಿ, ಈ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇವಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ದೊಡ್ಡ ಕುಂಟಿ, ಬಿಗ್ ಕುಂಟಿ ಅಥವಾ ದೊಡ್ಡ ಕುಂಟಿ, ಸೈಜಲ್ಲಿ ದೊಡ್ಡ ಅವ. ಅದಕ್ಕೆ ಇವಕ್ಕೆ ನಾವು ಈ ಏಳಕ್ಕೂ ದೊಡ್ಡ ಕುಂಟಿ ಅಂತ ಕರಿತೀವಿ. ಈ ದೊಡ್ಡ ಕುಂಟಿ ಕೆಲಸ ಏನಪ್ಪಾ ಅಂತಂದರೆ ಈ ಜವಾರಿ ಒಳಗೆ ನಾವೇನು ಸಿತಾರ ವೈರ್ ಹಾಕ್ತೀವಿ, ಈ ಎಲ್ಲ ಮೇನ್ ವೈರ್ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಈ ಏಳಕ್ಕೂ ಕೂಡ ನಾವು ಸಿತಾರ ವೈರನ್ನು ಪೋಣಿಸ್ತೀವಿ. ಇವು ಒಂದು ಎರಡು ಮೂರು ಏನದವಲ್ಲ ಇವು ಲಾಸ್ಟ್ ಲಾಸ್ಟಿಗೆ ಇವಕ್ಕೆ ನಾವು ಚಿಕಾರಿ ಇದನ್ನು ಕೂಡಿಸ್ತೇವಿ. ಇದು ಒಂದನೇ ವೈರ್, ಇದು ಎರಡನೇ ವೈರ್, ಇದು ಮೂರನೇ ವೈರ್, ನಾಲ್ಕನೇ ವೈರು ಹಿಂಗೆ ಬರ್ತದ. ಅದಕ್ಕೆ ಈ ದೊಡ್ಡ ಕುಂಟಿ ಒಳಗೆ ನಾವು ಸಿತಾರದ ಮೇನ್ ವೈರ್ಗಳನ್ನು ಕೂಡಿಸ್ತೇವಿ.
ಸರಿನಾ? ಆಮೇಲೆ ಇವು ಇವು ಕರಿ ನಾವು ಏನು ಕರಿತೀವಿ, ಇವು ಅದ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಈ ಹನ್ನೊಂದಕ್ಕೆ ಏನು ಕರಿತೀವಿ ಅಂದರೆ ಸಣ್ಣ ಕುಂಟಿ, ಇವು ದೊಡ್ಡ ಕುಂಟಿ, ಇವು ಸಣ್ಣ ಕುಂಟಿ ಅಂತ ನಾವು ಕರಿತೀವಿ. ಈ ಸಣ್ಣ ಕುಂಟಿಯನ್ನು ನಾವು ಎದಕ್ಕೆ ಬಳಸ್ತೀವಪ್ಪ ಅಂತಂದರೆ ತರಫ್ ತರಫ್ ವೈರ್ ಅವ. ಈಗ ಮ್ಯಾಗ ಇದ್ದಿದ್ದ ವೈರ್ ಬೇರೆ, ಸಿತಾರದ ಕೆಳಗಡೆ ವೈರ್ ಇರ್ತಾವ. ಆ ಸಿತಾರದ ಕೆಳಗಡೆ ಇರುವಂಥ ವೈರ್ಗೆ ನಾವು ತರಫ್ ವೈರ್ ಅಂತ ಕರಿತೀವಿ. ಆ ತರಫ್ ವೈರ್ನ ಹಾಕ್ಲಿಕ್ಕೆ ಇವುಗಳನ್ನು ನಾವು ಸಹಾಯ ತಗೊಂತೀವಿ. ಸಣ್ಣ ಕುಂಟಿ ಒಳಗೆ ಅವ್ನ ಪೋಣಿಸಿ ಟ್ಯೂನಿಂಗ್ ಮಾಡ್ತೀವಿ. ಇವೆಲ್ಲ ಏನದಾವಲ್ಲ ಇವು ಇವು ತರಫ್ ವೈರ್ ಅಂತ ನಾವು ಕರಿತೀವಿ. ಅದಕ್ಕೆ ಇವನ್ನೆಲ್ಲ ಆ ತರಫ್ ವೈರ್ನ ಇವಕ್ಕೆಲ್ಲ ಪೋಣಿಸಿ ಆ ಯಾವ ರಾಗ ಬೇಕೋ ಆ ರಾಗದ ಟ್ಯೂನಿಂಗ್ ಮಾಡಿ ಅದನ್ನು ಬಾರಿಸ್ಬೇಕಾಗ್ತದೆ. ಅದಕ್ಕೆ ಇವುಗಳಿಗೆ ನಾವು ಸಣ್ಣ ಕುಂಟಿ ಅಂತ ಕರಿತೀವಿ, ಇವಕ್ಕೆ ನಾವು ದೊಡ್ಡ ಕುಂಟಿ ಅಂತ ಕರಿತೀವಿ. ಆ ಹಿನ್ನೆಲೆಯಲ್ಲಿ ನೋಡ್ರಿ, ಈಗ ಸಿತಾರನ ಕೆಳಗಿಟ್ಟೆ, ಕೆಳಗಿಟ್ಟ ಅದು ಒಂದು ನಮೂನಿ ಹಿಂಗೆ ಬಂದದ, ಹಿಂಗೆ ಬಂದದ, ಹೌದಾ? ಅದಕ್ಕೆ ಸಿತಾರ್ ಹಿಂಗೆ ನಿಲ್ಲಬೇಕು ಅಂತಂದರೆ ಅದಕ್ಕೊಂದು ಇಲ್ಲಿ ಒಂದು ಇರ್ತದ್ರಿ, ಅದೇನು ಅದಕ್ಕೆ ಏನಂತಾರಂದರೆ ತುಂಬ ಅಥವಾ ತಂಬು ಅಂತಾರೆ ಅದಕ್ಕೆ. ಹಿಂಗೆ ಏನು ಇರ್ತದ ಸಿತಾರ್ ಕರೆಕ್ಟ್ ಹಿಂಗೆ ನಿಲ್ಲಲಿಕ್ಕೆ ಅದಕ್ಕೆ ತಂಬು ಅಂತಾರೆ. ಅದೇನಿಲ್ಲ, ಹಿಂಗೆ ಹಿಡ್ಕೊಂಡ್ರೆ ನಾವು ಅದ್ರಾಗ ಚಂದ ಕಾಣ್ತೀವಿ ಅನ್ಲಿಕ್ಕೆ ಅಷ್ಟೇ ಶೋ ರೀ, ಶೋ ಅದು. ಅದರಿಂದ ಏನು ಉಪಯೋಗ ಇಲ್ಲ. ಬಟ್ ಅದನ್ನ ಅದು ತಂಬು ಇರೋದ್ರಿಂದ, ತುಂಬ ಇರೋದ್ರಿಂದ ಅದು ಸಿತಾರ್ ಹಿಂಗೆ ನಿಲ್ತದ. ಇದಕ್ಕೆ ಸಿತಾರ್ಕ ಅದನ್ನು ಮಾಡಿಸಿಲ್ಲಲ್ಲ, ಅದಕ್ಕೆ ಇದನ್ನ ಈ ಟೈಪ್ ಬರ್ತದ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಸಿತಾರವನ್ನು ಇದು ತಂಬು ಅಂತ ಹೇಳ್ತಾರೆ. ಇವಕ್ಕೆ ಬಿಗ್ಗು ಕುಂಟಿ, ಇದಕ್ಕೆ ಸಣ್ಣ ಕುಂಟಿ, ಇದಕ್ಕೆ ಜವಾರಿ, ಇದಕ್ಕೆ ತಬ್ಲೆ ಅಂತಾರೆ, ಇದಕ್ಕೆ ಟ್ಯೂನಿಂಗ್ ಬೀಡ್ಸ್ ಅಂತಾರೆ, ಇದು ಕಡುವು ಅಂತ ಕರೀತಾರೆ. ಈ ಎಲ್ಲ ಭಾಗಗಳಿಂದ ಸಿತಾರ್ ತಯಾರಾಗ್ತದೆ. ಅದರ ಜೊತೆ ಒಂದಿಗೆ ಏನಪ್ಪ ಅಂತಂದರೆ ಈ ಇವೆಲ್ಲ ಏನು ಫ್ರೆಟ್ಸ್ ಅದಾವಲ್ಲ, ಇವೆಲ್ಲ ಸಿತಾರದ ಫ್ರೆಟ್ಸ್ ಅದಾವಲ್ಲ, ಇವೆಲ್ಲ ಪರದೆ ಅದಾವಲ್ಲ, ಇವನ್ನ ಕಟ್ಟಬೇಕಾದ್ರೆ ವೈರ್ ನಂಬರ್ ಸಿಕ್ಸ್ಟಿ ಅಂತ ಸಿಗ್ತದ. ಅದನ್ನ ನೋಡ್ರಿ, ಇಲ್ಲಿ ಕಟ್ಟೋದಕ್ಕೂ ಒಂದು ಪದ್ಧತಿ ಅದ. ಎಲ್ಲಿ ಬೇಕಾದ್ರೆ ಗಂಟು ಬರೋಂಗಿಲ್ಲ, ಎಲ್ಲ ಗಂಟು ಇಲ್ಲೇ ಅವ, ಮ್ಯಾಗ ಅವ. ಒನ್ ಟೂ ತ್ರೀ ಫೋರ್ ಎಲ್ಲ ಚೆಕ್ ಮಾಡಿದ್ರೆ ಗಂಟು ಮ್ಯಾಗ ಅವ. ಯಾಕಂದ್ರೆ ಅದನ್ನ ಒಂದು ಟ್ರಿಕ್ ಮೇಲೆ ಕಟ್ತಾರೆ. ಅದಕ್ಕೆ ವೈರ್ ನಂಬರ್ ಸಿಕ್ಸ್ಟಿ ಅಥವಾ ಇಂಥವು ಏನಾದರೂ ಈ ಟೈಪ್ ಇರುವಂಥ ದಾರ ತೊಗೊಂಡು ಈ ಫ್ರೆಟ್ಸ್ಗಳನ್ನು ಕಟ್ಟಿ ಟೈಟ್ ಮಾಡ್ತಾರೆ. ಅಲ್ಲಿ ಸಿತಾರದಲ್ಲಿ ಮೂರು ಭಾಗವ. ಇದು ಮಂದ್ರ ಸಪ್ತಕ, ಈ ಸಲಿಂತ್ರ ಈ ಸದ ಮಧ್ಯ ಸಪ್ತಕ, ಈ ಸಲಿಂತ್ರ ಮ್ಯಾಗ ಹೋದ್ರೆ that's called ತಾರ್ ಸಪ್ತಕ. ಅಲ್ಲಿ ಇನ್ನೊಂದು ವಿಶೇಷ ಹೇಳಬೇಕು ಅಂದರೆ, ನಾವು ಸಿತಾರ್ ಏನು ಬಾರಿಸ್ತೀವಲ್ಲ, ನಮ್ಮದು ಏರಿಕೆ ಒಳಗೆ ಏರಿಕೆ ಒಳಗೆ ಇಳುಕಲದ, ಇಳುಕಲ್ದಾಗ ಏರಿಕೆ ಅದ. ಆದ್ರೆ ಸಿತಾರದಲ್ಲಿ ಉಲ್ಟಾ ಪಲ್ಟಾ ಅದ. ಇದು ನೋಡ್ರಿ, ಈ ಸಿತಾರ್ ಇದು ಮ್ಯಾಗದ, ಇದು ಮ್ಯಾಗದ, ಇದು ಕೆಳಗದ. ನೀರು ಮ್ಯಾಗ ಹಾಕಿದ್ರೆ ಕೆಳಗೆ ಬೀಳ್ತದ. ಆದ್ರೆ ಸಿತಾರದಲ್ಲಿ ಸ್ವರಗಳು ಏರ್ಕೊಂತ ಹೋಗ್ತಾವ ನೋಡ್ರಿ.
ಹೌದಾ? ಇದು ಇಳಿಜಾರ್ಕಿ ಇದು ಆದ್ರೆ ಆದ್ರೆ ಏರ್ಕೊಂತ ಹೋಗ್ತದ. ಆದ್ರೆ ಇಳಿಜಾರ್ಕ ಇಳಿಜಾರ್ಕಿ ಒಳಗೆ ಏರ್ಕಿ ಸ್ವರವ, ಏರ್ಕಿ ಜಾಗದಾಗ ಇ- ಇ- ಇಳಿಕೆ ಸ್ವರಗಳವ. ನೋಡಿ, ಸಾ ನಿ ದ ಪ ಮ ಗ ರೇ ಸಾ, ಸಾ ನಿ ದ ಪ ಮ ಗ ರೇ ಸಾ ಅಂತೇಳಿ ಇಳಿಕೆ ಕ್ರಮದಾಗ ಬರ್ತದ. ಆದ್ರೆ ಏರ್ಕಿ ಕ್ರಮದಾಗ ಇಳಿಕೆ ಕ್ರಮ ಅದ, ಇಳಿಕೆ ಕ್ರಮದಾಗ ಏರ್ಕಿ ಕ್ರಮ ಅದ. ಸಿತಾರದಲ್ಲಿ ಇದೊಂದು ಮಾತ್ರ ಉಲ್ಟಾ ಪಲ್ಟಾ ಅದ ಅಂತ ಹೇಳ್ತಾ ಇದ್ದೇನೆ. ಆಮೇಲೆ ಇದಕ್ಕೆ ಇದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ನಕ್ಕಿ ಅಂತ ಕರಿತೀವಿ. ಈ ನಕ್ಕಿ ಏನಪ್ಪ ಕೆಲಸ ಅಂತಂದರೆ, ಈ ನಕ್ಕಿ ನಕ್ಕಿಯರ್ ಅಂತೀವಿ ಇದಕ್ಕೆ, ಇಲ್ಲ ಅಂತಂದ್ರೆ ಮಿಸ್ರಾಫ್, ಮಿಸ್ರಾಫ್ ಅಥವಾ ನಕ್ಕಿ ಅಂತ ಇದರ ಹೆಸರು. ವಿದ್ಯಾರ್ಥಿಗಳ ನೆನಪಿಟ್ಕೊಳ್ರಿ. ಅದಕ್ಕೆ ಇದಕ್ಕೆ ನಕ್ಕಿ ಅಥವಾ ಮಿಸ್ರಾಫ್ ಅಂತಾರ. ಇದನ್ನ ನಾವು ಬಟ್ಟಿಗೆ ಹಾಕೋಬೇಕು. ಈ ಪ್ರಕಾರ ಬಟ್ಟೆ ಹಾಕೋಬೇಕು. ಆಮೇಲೆ ಈಗ ನಾವು ಸ್ಟ್ರೋಕ ಸ್ಟ್ರೋಕ್ ಒಳಗೆ ಒಳಗೆ ಹೊಡೆದ್ವಿ ಅಂತಂದ್ರೆ, ಈ ಸ್ಟ್ರೋಕ್ ಈಗ ನೋಡ್ರಿ, ಒಳಗೆ ಹೊಡೆದೆ, ಸ್ಟ್ರೋಕ್ ಒಳಗೆ ಹೊಡೆದ್ನೆ, ಆ ಒಳಗೆ ಏನು ಸ್ಟ್ರೋಕ್ ಹೊಡೆದನಿ ಅದಕ್ಕೆ ನಮ್ಮ ಸಂಗೀತದೊಳಗೆ ದಾ ದಾ ಅಂತ ಕರಿತೀವಿ. ದಾ ಬೋಲ್ ದಾ ಅಂತ ಕರಿತೀವಿ. This is called ದಾ. ಒಳಗೆ ನಾವು ಸ್ಟ್ರೋಕ್ ಕೊಟ್ವಿ ಅಂದರೆ that is called ದಾ. ಅಲ್ಲಿ ಅದೇ ಸ್ಟ್ರೋಕ್ ನಾವು ಹೊರಗೆ ಹೊಡೆದ್ವಿ ಅಂತಂದರೆ, ಅದೇ ಸ್ಟ್ರೋಕನ್ನು ನಾವು ಹೊರ ಹೊರಗೆ ಹೊಡೆದ್ವಿ ಅಂತಂದರೆ that is called ರಾ. ಒಂದು ದ, ಒಂದು ರಾ. ಆದರೆ ಒಳಗೆ ಸ್ಟ್ರೋಕ್ ಹೊಡೆದ್ರಿ, ಆಘಾತ ಮಾಡಿದ್ರಿ, that is called the. ನೀವು ಸ್ಟ್ರೋಕ್ ಹೊರಗೆ ಕೊಟ್ರಿ, that is called Ra. Okay, this is the Ra the Ra, inside outside stroke, inside outside stroke, that is ದಾರ ದಾರ ದ ರಾ ದ ರಾ. ಹೌದಾ? ಇದು ದಾರ ದಾರ ಆಯಿತು. ಈಗ ಅಂದ್ರೆ ಈ ಬೋಲಿಗೆ ನಾವು ದಿರ ದಿರ, ಇದು ದ, ಇದು ರ. ಜಲ್ದಿ ಜಲ್ದಿ ಬರ್ಸಿದ್ವಿ ಅಂತಂದ್ರೆ ದಿರ ದಿರ, ದ ರ ದಿರ ದಿರ ಅನ್ನುವಂಥ ಬೋಲ್ ಬರ್ತದೆ ಈ ವಿಷಯದಾಗ. ಹೌದಾ? ಹಿಂಗ ಸಿತಾರದಲ್ಲಿ ದ ಮತ್ತು ರ ಬೋಲ್ಗಳಿವೆ. ಆಮೇಲೆ ಎಕ್ದಮ್ ಬರ್ಸಿದ್ವಿ ಅಂತಂದ್ರೆ that is called ದಿರ ದಿರ, ದಿರ ಅಂತಂದ್ರಿ ದಿರ, ದ ರ ದಿರ ದಿರ, ದ ರ ದಿರ ದಿರ ಅಂತೇಳಿ ನಾವು ಅದಕ್ಕೆ ಕರಿತಾ ಇದ್ದೇವೆ. ಆಮೇಲೆ ಆ ಸಿತಾರದಲ್ಲಿ ಈಗ ನೋಡ್ರಿ, ನೀವು ಎಲ್ಲೇ ಹೋಗ್ರಿ, ನೌಕರಿಗಾರ ಹೋಗ್ರಿ, ಇಂಟರ್ವ್ಯೂಗಾರ ಹೋಗ್ರಿ, ಆಮೇಲೆ ನೀವು ಎಲ್ಲಿ ಬೇಕಾದ್ರೆ ಹೋಗ್ರಿ, ನಿಮ್ಗೆ ಒಂದೇ ಮಾತು ಕೇಳ್ತಾರ, ನೀ ಸಿತಾರ್ ಬಾರಿಸ್ತೀಯಲ್ಲಪ್ಪ, ಹಂಗಾರೆ ಸಿತಾರ್ದಾಗ ಮಸೀದ್ ಖಾನಿ ಗತ್ ಬೋಲ್ ಹೇಳಿಬಿಡು ಅಂದ್ಬಿಡ್ತಾರ. ಮಸೀದ್ ಖಾನಿ ಗತ್ ಬೋಲು. ಯಾಕಂತಂದ್ರೆ ಸಿತಾರ್ದಾಗ ಈಗ ಇಂಗ್ಲೀಷ್ ಒಳಗೆ ಎಷ್ಟು ಅಲ್ಫಾಬೆಟ್ಸ್ ಅದಾವ ಅಂತ ಕೇಳಿದ್ರೆ ಇಪ್ಪತ್ತಾರು ಅಂತ ಹೇಳ್ಬಿಡ್ತೀವಿ. ಇಪ್ಪತ್ತಾರು is very important. ಏ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಅಂದ್ರೆ ನಡೆಯೋದಿಲ್ಲ, ನೀ ತಪ್ಪು ಹೇಳಾಕತ್ತಿ ಅಂತ ಹೇಳ್ತಾರೆ ನಮಗೆ. ಹಂಗೆ ನಮ್ಮ ಸಿತಾರ್ದಾಗ ನೀ ಸಿತಾರಿಸ್ಟ್ ಹೌದಲ್ಲ, ನೀ ಸಿತಾರ್ ಕಲಾವಿದ ಹೌದಲ್ಲ, ಹಂಗಾರ ನೀ ಇಷ್ಟೆಲ್ಲ ಮಾತಾಡ್ತಿ, ಫೇಮಸ್ ಅದಿ, ಹಂಗಾರೆ ಮಸೀದ್ ಖಾನಿ ಗತ್ ಅಂದ್ರೇನು, ಅದ್ರ ಬೋಲ್ಸ್ ಹೇಳು ಅಂದ್ಬಿಡ್ತಾರ.
ಅವಾಗ ಏನು ಮಾಡಬೇಕು? ಆ ಟೈಮ್ದಾಗ ಆ ಬೋಲ್ಸ್ಗಳನ್ನು, ಆ ಬೋಲ್ಸ್ ಯಾವಪ್ಪ ಅಂತಂದರೆ ಅದನ್ನು ವಿಲಂಬಿತೊಳಗೆ ಬಾರಿಸ್ತಾರ. ಆಮೇಲೆ ಅದು ಹನ್ನೆರಡನೇ ಮಾತ್ರಕ್ಕೆ ಶುರು ಆಗ್ತದೆ, ಹನ್ನೊಂದನೇ ಮಾತ್ರ ಮುಗೀತದ. ಆ ಬೋಲ್ಸ್ ಯಾವಪ್ಪ ಅಂದ್ರೆ ದಿರಿ ದಾ ದಿರಿ ದಾ ರಾ ದಾ ದಾ ರಾ. ಆ ಅದೇ ಸೇಮ್ ಬೋಲ್ ಇನ್ನೊಮ್ಮೆ ರಿಪೀಟ್ ಮಾಡಬೇಕು, ದಿರಿ ದಾ ದಿರಿ ದಾ ರಾ ದಾ ದಾ ರಾ, ಅಲ್ಲಿಗೆ ಮುಗೀತು. ಆದ್ರೆ ಹನ್ನೆರಡನೇ ಮಾತ್ರಕ್ಕೆ ಶುರು ಆಗ್ತದ, ಹನ್ನೊಂದನೇ ಮಾತ್ರಕ್ಕೆ ಬಂದು ಮುಗೀತದ. ಆದ್ರೆ ಅದಕ್ಕೆ ನಾವು ಏನಂತೀವಿ? ಮಸೀದ್ ಖಾನಿ ಬೋಲ್ಸ್. ಅದನ್ನ ಕಂಡು ಹಿಡಿದವ ಮಸೀದ್ ಖಾನ. ಅವ ತನ್ನ ಹೆಸರು ಅದಕ್ಕೆ ಕೊಟ್ಟ, ಅದಕ್ಕೆ ಮಸೀದ್ ಖಾನಿ ಬೋಲ್ಸ್ ಅಂತ ನಾವು ಕರಿತೀವಿ. ಆ ಬೋಲ್ಸ್ಗಳನ್ನು ಬಾರಿಸಿದ್ರೆ ಅದಕ್ಕೆ ನಾವು ಮಸೀದ್ ಖಾನಿ ಗತ್ ಅಂತೀವಿ. ನಿಮ್ಮ ತಲೆಗಿದ್ದ ಬೋಲ್ಸ್ ನೀವು ಬಾರಿಸಿದ್ರಿ ಅಂದರೆ ಅದಕ್ಕೆ ಕೇವಲ ವಿಲಂಬಿತ ಗತ್ ಅಂತ ನಾವು ಕರಿತೀವಿ. ಆ ಹಿನ್ನೆಲೆಯೊಳಗೆ ವಿದ್ಯಾರ್ಥಿಗಳೇ, ಇವತ್ತೇನಪ್ಪ ನಿಮ್ಗೆ ನಾನು ಹೇಳ್ಬೇಕಾಗಿದ್ದು ಅಂದರೆ ಸಿತಾರ್ ಹೆಂಗೆ ಮಾಡ್ತಾರ, ಯಾವ ಭಾಗದಿಂದ ಮಾಡ್ತಾರ ಅಂತ ನಾನು ನಿಮ್ಗೆ ಹೇಳಿದ್ದೇನೆ. ಇದು ದೇವರು ಕೊಟ್ಟ ಕಾಯಿ, ಮತ್ತೆ ಎಚ್ಚರ ಮಾಡಿ ಹೇಳ್ತಾ ಇದ್ದೇನೆ. ಇದೆಲ್ಲ ಏನದ ನೋಡ್ರಿ, ಇದೆಲ್ಲ ಇದೆಲ್ಲ ದೇವ್ರು ಕೊಟ್ಟ ಕಾಯಿ, ಮನುಷ್ಯರು ಮಾಡಿದ್ದಲ್ಲ. ಅದನ್ನ ಇವರೆಲ್ಲ ಈ ಟೈಪ್ ಡೆವಲಪ್ಮೆಂಟ್ ಮಾಡಿ ಅದಕ್ಕೆ ಸಿತಾರ್ ಅಂತೇಳಿ ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಇದು ಮಾಡರ್ನ್ ಸಿತಾರ. ಒಂದಾನೊಂದು ಕಾಲದಾಗಿದ್ದ ಸಿತಾರ್ ಬೇರೆ ಅದ, ಮೂರು ತಂತಿ ಸಿತಾರ, ಅದೊಂದು ನಮೂನಿ ತಮ್ಮರು ಗಣಕ ಅಂತದ. ಅವೆಲ್ಲ ದಾಟಿ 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 ಈಗ ನಮ್ಮ ನಮ್ಮ ಕಾಲೊಳಗೆ, ಆಧುನಿಕ ಕಾಲೊಳಗೆ ಈ ಪ್ರಕಾರವಾಗಿ ಸಿತಾರ್ ಡೆವಲಪ್ಮೆಂಟ್ ಆಗ್ಯದ. ಆಮೇಲೆ ಒಂದೇ ಈ ಎಷ್ಟು ವೈರ್ ಅದಾವಲ್ಲ, ಈ ಎಲ್ಲ ವೈರದ್ದು ಗೇಜ ಆ ಬ್ಯಾರೆ ಬ್ಯಾರೆನ ಅವ. ಫಸ್ಟ್ ನಂಬರ್ ಇದು, ಇದ್ರ ನಂಬರ್ ಬೇರೆ, ಅಲ್ಲಿ ಸೆಕೆಂಡ್ ವೈರ್ ಕಾಪರ್ ವೈರ್ ಅದ, ಸೆಕೆಂಡ್ ವೈರ್ ಕಾಪರ್ ವೈರ್ ಅದ, ತಿಳಿತಾ? ಆಮೇಲೆ ಮುಂದೆ ಥರ್ಡ್ ವೈರ್ ಬೇರೆ ಅದ, ಅಲ್ಲಿ ಚಿಕಾರಿ ವೈರ್ ಬೇರೆ ಅದ. ಆಮೇಲೆ ಇವು ತರಫ್ ಅಂತ ಏನು ಹೇಳಿದ್ನಲ್ಲ, ಆ ಆ ತಂತಿಗಳ ಗೇಜ್ ಕೂಡ ಬೇರೆ ಅವ. ಆದ್ರೆ ಎಲ್ಲ ತಂತಿ ಒಂದ, ಅತಿ ದಪ್ಪ ಅತಿ ಸಣ್ಣ ಅನ್ನೋ ಪ್ರಶ್ನೆ ಇಲ್ಲ. ಅದಕ್ಕೆ ಫಸ್ಟ್ ವೈರ್ ಗೇಜ್ ಬೇರೆ, ಸೆಕೆಂಡ್ ವೈರ್ ಗೇರ್ ಬೇಜ್ ಗೇರ್ ಬೇಜೆ ಬೇರೆ ಅದ. ಆಮೇಲೆ ಅದೇ ಪ್ರಕಾರ ಉಳ್ಕಿವೆಲ್ಲವೂ ಕೂಡ ಬೇರೆ ಅದ. ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ ಸಿತಾರವನ್ನು, ಸಿತಾರಕ್ಕೆ ಲೇಡೀಸ್ ವಾಯ್ಸ್ ಕೂಡ ಅಂತ ಕರೀತಾರೆ. ಆ ಹಿನ್ನೆಲೆ ಒಳಗೆ ನಿಮ್ಗೆ ಇವತ್ತಿನ ಕ್ಲಾಸ್ದಾಗ ಏನು ಹೇಳ್ತಾ ಇದ್ದೇನೆ ನಾನು ಅಂದರೆ ಸಿತಾರದ ಭಾಗಗಳನ್ನು, ಈ ಎಲ್ಲ ಭಾಗಗಳನ್ನು ನಿಮ್ಗೆ ತೋರಿಸಿದ್ದೀನಿ. ಈ ಎಲ್ಲ ಭಾಗಗಳು ಇದ್ರೆ ಮಾತ್ರ ಅದು ಸಿತಾರ ಆಗ್ತದೆ. ಗೊತ್ತಾಯ್ತಾ ವಿದ್ಯಾರ್ಥಿಗಳೇ? ಇನ್ನು ನಾ ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you very much.